ಬಂಟರ ಸಂಘ ಬಂಟವಾಳ ತಾಲೂಕು ಆಲ್ ಕಾರ್ಗೋ ಲಾಜಿಸ್ಟಿಕ್ ಮುಂಬೈ ಇದರ ಅಧ್ಯಕ್ಷ ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಇವರ ಸಹಕಾರದಲ್ಲಿ ಶಿಕ್ಷಣ ಮತ್ತು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮದಡಿಯಲ್ಲಿ ಎಲ್ಲಾ ಸಮಾಜದ ಒಂದು ಸಾವಿರದ ಇನ್ನೂರು ವಿದ್ಯಾರ್ಥಿಗಳಿಗೆ ಅರವತ್ತು ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭ ಬ್ರಹ್ಮರಕೊಟ್ಲುವಿನ ಬಂಟವಾಳದ ಬಂಟರ ಭವನದಲ್ಲಿ ನಡೆಯಿತು. ಕರ್ನಾಟಕ ಸರಕಾರ ಸಂಘಗಳ ಜಂಟಿ ನಿರ್ಬಂಧಕರಾದ ಯಶಸ್ವಿನಿ ಶೆಟ್ಟಿ ಕೆಸಿಎಸ್ ಅವರು ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿದರು. ಸಂಘದ ಅಧ್ಯಕ್ಷ ಜಗನ್ನಾಥ ಚೌಟ ಬದಿಗುಡ್ಡೆಯವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದರು.
ನಾವು ವಿದ್ಯಾರ್ಥಿ ವೇತನವನ್ನು ಕಳೆದ ಕೆಲವು ವರ್ಷಗಳಿಂದ ನೀಡ್ತಾ ಬಂದಿದ್ದೇವೆ. ಈ ವರ್ಷ
ಇದು ನಿಗ್ಲೆಗ್ ಸೆಕೆಂಡ್ ಪಿ ಯು ಸಿ ಮುಟ್ಟ ಮಲ್ಲೇಜಿ. ನೆಕ್ಸ್ಟ್ ನಿಕ್ಲು ಡಿಗ್ರಿ ಪೋನಾಗ ನಿಕ್ಲು ಯೋಚನೆ ಮಲ್ಪಲೆ, ಸಿವಿಲ್ ಸರ್ವಿಸ್ಗೆ ಯಾನು ಬೋಡುಂದಾಂಡ ನಿಕ್ಲು ಒವು ಸ್ಟ್ರೀಮ್ಗೆ ಬೋಡೊಂದು ಮಲ್ಪಲೆ. ಐಕ್ ಖಾಲಿ ಒಂಜಿ ಡಿಗ್ರಿ ಮಲ್ತಂಡ ಆಡು ಬೊಕ್ಕದ ಅಲ್ತ ಪ್ಯಾಟರ್ನ್, ಎಕ್ಸಾಮ್ ಪ್ಯಾಟರ್ನ್ ಬೇತೆನೆ ಉಪ್ಪುಂಡು, ಅವೇನು ಮನ್ಪೊಲಿ. ಇದು ಯೂನಿವರ್ಸಲ್ ಕೋಚಿಂಗ್ ಸೆಂಟರ್ ದಾಗ ಇಂಟಿಗ್ರೇಟೆಡ್ ಕೋರ್ಸ್ ಮಂತೊಂದುಲ್ಲೆರ್. ಐಟ್ ನಿಕ್ಲು ಬಿ ಎ, ಬಿ ಕಾಮ್ ನಿಕಲ್ನ ಡಿಗ್ರಿಲ ಮಲ್ಪೊಲಿ. ಐತ ಒಟ್ಟಿಗೆ ನಿಕ್ಲು ಸಿವಿಲ್ ಸರ್ವಿಸ್ಗ್ಲ ಪ್ರಿಪೇರ್ ಆಪರ್. ಒಂದೊಂಜಿ ನೆನಪುದಿಲ್ಲ, ಒಂದೊಂಜಿ ಅವಕಾಶ ಉಂಡು ತೂಲೆ ನಿಕ್ಲೆಗ್. ಇತ ಯಾನು ಡಿಗ್ರಿ ಮಲ್ತಿ ಬೊಕ್ಕ ಶುರುಡ್ದು ರೆಡಿ ಆಯ್ನಿ ಮಾತೆಕ್ಲ ಎಕ್ಸಾಮ್ಗು. ಬಟ್ ನಿಕ್ಲೆಗ್ ಒಂದೊಂಜಿ ಅಪರ್ಚುನಿಟಿ ಬಾರಿ.
The most important thing ನಮಕ್ ಎಲ್ಲ ಸಕ್ಸಸ್ ಬರೋಡಂಡ ಅವು ಹಾರ್ಡ್ ವರ್ಕ್. ಅಂಚಾದ್ ನಿಕಲ್ ಎಂಚಿನನೇ ಫೀಲ್ಡ್ ಸೆಲೆಕ್ಟ್ ಮನ್ಪುಲೆ. ಕೆಲವರು ಇಂಜಿನಿಯರಿಂಗ್, ಕೆಲವರು ಹೆಲ್ತ್ ಸೈನ್ಸಸ್, ಕೆಲವರು ಯು ಪಿ ಎಸ್, ಎಂಚಿನ ಫೀಲ್ಡ್ ಸೆಲೆಕ್ಟ್ ಮನ್ಪುವರ ಆ ಫೀಲ್ಡ್ ಡೆಫಿನೆಟ್ಲಿ ನಿಕ್ಲೆಗ್ ಸಕ್ಸಸ್ ಬರ್ಪುಂಡು. ಅಲ್ಕಾರ್ಗೋದಕ್ಕುಲು ಬೊಕ್ಕ ಬಂಟರ ಸಂಘದಕ್ಕುಲು ಇನಿ ಈತ್ ಜನಕ್ಕೆ ಸ್ಕಾಲರ್ಶಿಪ್ ಕೊರಿಯರ್. ಯಾನ್ ಜೋಕುಲ್ಡ ಒಂಜೇ ವಿಷಯ ಕೇನೊನ್ನು, ನಿಕ್ಲೆಗ್ ತಿಕ್ಕದಿನ ಸ್ಕಾಲರ್ಶಿಪ್ನ ನೆನಪ್ದಿಲೆ. ದಯಪಣ್ಣಗ ನೆಕ್ ಆರ್ಥಿಕವಾದ ಏರ ಒಂಜಿ ಪಿರವರ್ದು ಸಹಾಯ ಮಲ್ದೆರ್. ನಿಕ್ಲೆರ್ದ ದುಂಬು ದಾದ ಮನ್ಪೊಲಿ ಪಣ್ಣಗ ಈ ನಿಕ್ಲೆಗೆ ನಿಕಲ್ನ ಎಡ್ಡೆ ಹುದ್ದೆ ಆದ್ ನಿಕ್ಲೆನ ಆರ್ಥಿಕ ಪರಿಸ್ಥಿತಿ ಎಡ್ಡೆ ಆನಗ ಈ ಸ್ಕಾಲರ್ಶಿಪ್ ಬಂಟರ ಸಂಘ ಪಿರ ಕೊರ್ಲಿ. ದಾಯೆ ಪಣ್ಣಗ ಅವು ಮುಂದಿನ ಮಸ್ತ್ ಜೋಕ್ಲೆಗ್ ಐಟ್ ಸಹಾಯ ಆಪುಂಡು.
है, राज्य की जो चैलेंजेस हैं, जो नीड्स है, ज़रूरतें हैं, उसको किस तरह से किस तरह से आइडेंटिफाई करके एक प्लान बनाया जाए, एक दिशा निर्देश बनाया जाए, जिसके आधार पर हम यहाँ की कम्युनिटी, जो अंडर प्रिविलेज कम्युनिटी है, उनके न्याय के लिए, उनकी अपेक्षाओं के लिए, उनके सपने पूरे करने के लिए काम करते रहें। तो।